ಎಲ್ಲೆಡೆ ಸಂಭ್ರಮದ ಶ್ರೀರಾಮನವಮಿ ಆಚರಣೆ ಬೆಳ್ಳಿ ಪಲ್ಲಕ್ಕಿಯಲ್ಲಿ ಸಮೇತ ಶ್ರೀರಾಮ ಹಾಗೂ ಲಕ್ಷ್ಮಣ ಆಂಜನೇಯ ಸ್ವಾಮಿಯ ಮೆರವಣಿಗೆ ಮಾಡಿ ಸಂಭ್ರಮದ ಆಚರಣೆ ಮಾಡಿದ ಹೊಸಕೋಟೆ ತಾಲೂಕಿನ ದೊಡ್ಡಹುಲ್ಲೂರು ಗ್ರಾಮಸ್ಥರು ಇದೇ ಸಂದರ್ಭದಲ್ಲಿ ಶ್ರೀರಾಮನವಮಿ ಅಂಗವಾಗಿ ಏರ್ಪಡಿಸಿದ್ದ ಪಲ್ಲಕ್ಕಿ ಉತ್ಸವಕ್ಕೆ ಹಾಲು ಒಕ್ಕೂಟದ ನಿರ್ದೇಶಕ ದೊಡ್ಡಹುಲ್ಲೂರು ಸಿ ಮಂಜುನಾಥ್ ಹಾಗೂ ಹೊಸಕೋಟೆ ಯುವ ಮುಖಂಡ ಹುಲ್ಲೂರು ಕಿರಣ್ ಕುಮಾರ್ ಚಾಲನೆ ನೀಡಿದರು ನಂತರ ಮಾತನಾಡಿದ ದೊಡ್ಡ ಹುಲ್ಲೂರಸಿ ಮಂಜುನಾಥ್ ಅವರು ಎಲ್ಲರೂ ಶ್ರೀರಾಮನ ತತ್ವ ಆದರ್ಶವನ್ನು ಪಾಲನೆ ಮಾಡಬೇಕು ಮುಂದಿನ ಪೀಳಿಗೆಗೆ ನಮ್ಮ ಸಂಸ್ಕೃತಿ ಬಗ್ಗೆ ತಿಳಿಸಬೇಕು ಎಂದರು ಗ್ರಾಮದಲ್ಲಿ ನಮ್ಮ ಊರಿನ ಏನು ನೇತೃತ್ವದಲ್ಲಿ ಏನು ಇವತ್ತು ಹರೀಶ್ ಇರ್ಬೋದು ಕುಮಾರ್ ಇರ್ಬೋದು ಮತ್ತು ಅವರು ಸಂಗಡಿಗಿರು ಸಹಪಾಠಿ ಟೋಟಲಾಗಿ ಊರಿನ ಎಲ್ಲ ಯುವಕರು ಮುಖಂಡರುಗಳು ಎಲ್ಲ ಸೇರಿ ಇದನ್ನು ಸುಮಾರು ಮೂವತ್ತು ವರ್ಷದಿಂದ ಇವತ್ತು ಈ ಒಂದು ರಾಜ್ಯೋತ್ಸವ ತಪ್ಪದೆ ನಡೆಸ್ಕೊಂಡು ಮಜ್ಜಿಗೆ ಇರ್ಬೋದು ಪಾನ್ಕಾಯಿ ಇರ್ಬೋದು ಕೋಸಂಬ್ರಿ ಕೊಡೋದು ಇರ್ಬೋದು ಅದೇ ರೀತಿ ಟೊಮೆಟೊ ಬಾತ್ ಈ ಥರ ಕೊಡ್ತಕ್ಕಂಥ ಕಾರ್ಯನೇ ಊರಲ್ಲಿ ಈ ಒಂದು ದೇವ್ರ ಕಾರ್ಯವನ್ನು ನಡೆಸ್ಕೊಂಡು ಈ ಒಂದು ಗ್ರಾಮದಲ್ಲಿ ದೇವರು ಶ್ರೀರಾಮ್ ಆರೋಗ್ಯ ಭಾಗ್ಯ ಶಾಂತಿಕೊಳ್ಳಿ ಗ್ರಾಮದಲ್ಲಿರ್ತಕ್ಕಂಥವ್ರಿಗೆಲ್ಲ ಒಳ್ಳೆಯದಾಗಲಿ ಅಂತೇಳಿ ಈ ಒಂದು ಶ್ರೀರಾಮನ ಹಬ್ಬದಲ್ಲಿ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಬಿಳಿ ರಥವನ್ನು ಕಟ್ಟಿಸಿ ಇವತ್ತು ಅದರಲ್ಲಿ ಶ್ರೀರಾಮ ದೇವರನ್ನು ಇಟ್ಟು ಇವತ್ತು ಊರಿನ ಪ್ರತಿಯೊಂದು ಬೀದಿ ಬೀದಿಯಲ್ಲಿ ಮೆರವಣಿಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅದಕ್ಕಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವೀರ್ಯಾರ್ಕ್ಕಿಂತ ಮತ್ತು ಧೋಳಿಟ್ಯೂಟ್ನೆಲ್ಲ ಕಾಣಿಸಿದ್ದಾರೆ ಅದಕ್ಕಾಗಿ ನಾನು ಮೊದಲನೇದಾಗಿ ಈ ಊರಿನ ಈ ಒಂದು ವ್ಯವಸ್ಥೆ ಮಾಡಿರ್ತಕ್ಕಂಥ ಶ್ರೀರಾಮರ ದೇವಸ್ಥಾನ ವ್ಯವಸ್ಥೆ ಮಾಡ್ತಕ್ಕಂಥ ಎಲ್ಲ ಯುವಕರಿಗೂ ಮತ್ತು ಊರಿನ ಮುಖಂಡರಿಗೆ ಎಲ್ಲರಿಗೂ ನನ್ನ ವೈಯಕ್ತಿಕವಾಗಿ ನನ್ನ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ದೇವರು ಅವ್ರಿಗೆ ಆರೋಗ್ಯ ಭಾಗ್ಯ ಸುಖ ಶಾಂತಿ ಕೊಡಿ ಶ್ರೀರಾಮಚಂದ್ರ ಅಂತ ಹೇಳ್ತಾ ನಾನು ಹೇಳೋ ಪ್ರಶ್ನೆ ಮುಖ್ಯವಾದ್ಯು ಹನುಮನ್ ಜಯಂತಿ ಆಗ್ಬೋದು ಶ್ರೀರಾಮರ ಏನು ಹೈಯೋದ್ಯಲ್ಲಿ ಉದ್ಘಾಟನೆ ಆಗಿದ್ದ ದಿನ ಆಗ್ಬೋದು ಈ ಗ್ರಾಮದಲ್ಲಿ ಒಂದು ವಿಶೇಷ ಇದೆ ಯಾವುದೇ ಆಗಲಿ ಏನೇ ದೇವ್ರ ಕಾರ್ಯಗಳಾದರೆ ಎಲ್ಲ ಒಗ್ಗಟ್ಟದಿಂದ ಕೆಲಸವನ್ನು ಊರಲ್ಲಿ ಮಾಡ್ತಕ್ಕಂಥದ್ದು ಈ ಒಂದು ಯುವಕರಲ್ಲಿ ಆ ಒಂದು ಬುದ್ಧಿ ದೇವರು ಭಗವಂತ ಕೊಟ್ಟಿದ್ದಾನೆ ಇವರು ಪ್ರತಿಯೊಬ್ಬರೂ ಹುಡುಗರು ಯುವಕರು ಮಿತ್ರರು ಪ್ರತಿ ಹಬ್ಬನೂ ಭಾರಿ ಅವರ ಮನೆಯಲ್ಲಿ ಮಾಡ್ತಕ್ಕಂಥ ಹಬ್ಬದ ಥರ ವಿಶೇಷವಾದಂಥ ಹಬ್ಬವನ್ನು ಇವರು ಮಾಡ್ತಕ್ಕಂಥದ್ದು ಎಲ್ಲ ಕಾರ್ಯಕ್ರಮಗಳನ್ನು ಅದಕ್ಕಾಗಿ ಇವರು ಗ್ರಾಮದಲ್ಲಿ ದೇವರು ಭಗವಂತ ಒಳ್ಳೇದು ಮಾಡಿದ್ದಾನೆ ಎಲ್ಲರೂ ಚೆನ್ನಾಗಿದ್ದಾರೆ ಗ್ರಾಮದಲ್ಲಿ ಇವತ್ತೆಲ್ಲ ಬೇರೆ ಬೇರೆ ಅವ್ರವ್ರ ಬಿಸ್ನೆಸ್ ಇರ್ಬೋದು ರೈತರು ಇರ್ಬೋದು ಲಾರಿಗಳಿಟ್ಟಿರೋರು ಇರ್ಬೋದು ತರಕಾರಿಗಳು ಇರ್ಬೋದು ಮಾಲ್ಗಳಿಗೆ ಆಗ್ತಕ್ಕಂಥದ್ದು ಇರ್ಬೋದು ಇನ್ನು ಬೇರೆ ಬೇರೆ ರೀತಿಯಲ್ಲಿ ವ್ಯವಹಾರಗಳು ಇವತ್ತು ವಿದ್ಯಾವಂತ ಹುಡುಗರು ನಮ್ಮರಲ್ಲಿ ಹೆಣ್ಮಕ್ಳಾಗ್ಬೋದು ಗಂಡುಮಕ್ಳಾಗ್ಬೋದು ಎಲ್ಲರೂ ಅಷ್ಟು ಇವತ್ತು ನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತು ಪರ್ಸೆಂಟ್ ಎಲ್ಲ ವಿದ್ಯಾವಂತರು ಬುದ್ಧಿವಂತರಾಗಿದ್ದಾರೆ ಅವರು ಇತ್ತ ಜೀವನವನ್ನು ನಡೆಸ್ಕೊಂಡು ಇವತ್ತು ಗ್ರಾಮ ಇವತ್ತು ಸು ಸುಖವಾಗಿ ಸುಭಿಕ್ಷವಾಗಿ ಇವತ್ತು ಗ್ರಾಮ ಇವತ್ತು ಚೆನ್ನಾಗಿದೆ